ನಮಸ್ಕಾರ ವೀಕ್ಷಕರೇ, ಇದು ಹೆಂಗರುಳಿನ ಜೀವದ ಜೀವಾಳ ಜನಪದ ಸರಣಿಯ ನಾಲ್ಕನೆಯ ಭಾಗ. ಜನಪದ ತಜ್ಞ ಡಾಕ್ಟರ್ ಬಸವರಾಜ್ ಜಗಜಂಪಿ ಮಾತನಾಡುತ್ತಿದ್ದಾರೆ.
ಇನ್ನು ಸ್ವಲ್ಪ ಹಳ್ಳಿ ಒಳಗನ ಈ ಒಡಪುಗಳನ್ನು ಎಷ್ಟು ಚುಟುಕಾಗಿ ಹೇಳ್ತಾರೆ ಅಂದ್ರೆ ನಾ ಕೇಳಿದ್ದೇನೆ ಅವನ್ನ, ಅದಕ್ಕೆ ಸ್ವಲ್ಪ ಶಿಕ್ಷಣದ ಸ್ಪರ್ಶನೂ ಇರ್ತದೆ. ಅವನು ಹೇಳ್ತಾನೆ, ಕುರ್ಚಿ ಮೇಲೆ ಕುಂತು ಕುಂಕುಮ ಹಚ್ಕೋತಾಳೆ, ಗಳಿಗ್ಯಾಗ ಕುಂತು ಗುಳಿಗೆ ನುಂಗ್ತಾಳೆ. ಗಳಿಗೆ ಅಂದರೆ ಈಗಿನ ಮಂದಿಗೆ ಗೊತ್ತಿಲ್ಲ. ಮೊದಲಿನ ಮಂದಿ ಸ್ಟಾಕ್ ಮಾಡ್ಬೇಕಾದ್ರೆ ಗಳಿಗೆ ಮಾಡ್ತಿದ್ರು. ಶಾವ್ಗೆ ಅದರೊಳಗೆ ಅವು ಶಾವ್ಗೆ ಇವೇನು ಸಣ್ಣ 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 ಬೇರೆ ಬೇರೆ ತಿನ್ನೋ ಐಟಮ್ಸ್ ಮಾಡ್ತಿದ್ರು. ಪರಡಿ, ಶಾವಂತಿ ಬೀಜ ಎಲ್ಲ ಮಾಡಿಡ್ತಿದ್ರು. ಆ ಗಳಿಗೆ ಒಳಗೆ ಕುಂತ ಗುಳಿಗೆ ನುಂಗ್ತಾಳೆ. ಗುಳಿಗೆ ಅನ್ನೋದನ್ನು ಒಂದು ಸ್ವೀಟ್ ನಮ್ಮಲ್ಲಿ ಬೆಲ್ಲದ ಮಾಡ್ತಿದ್ರು ಅವಾಗ. ತಿಂಗಳುಗಟ್ಟಲೆ ಹೆಣ್ಮಕ್ಳೆಲ್ಲ ಮಾಡ್ತಿದ್ರು, ಪರಡಿ ಮಾಡ್ತಿದ್ರು ಮನೆ ಮೇಲೆ ಕೂತ್ಕೊಂಡು. ಎಷ್ಟು ತಾಳ್ಮೆ, ಕುಂಡ್ರು ಅಂತ ಕೆಪಾಸಿಟಿ ಹೇಳ್ರ ಹೆಣ್ಮಕ್ಳು. 10 ನಿಮಿಷ ಕುಂತ್ರೆ ಈಗಿನವ್ರು ನಡ ನೋಸ್ತಾವೆ. ಆದ್ರೆ ಹತ್ತತ್ತು ಹಡಿದ್ರು ಅವ್ರಿಗೆ ನಡಬ್ಯಾನೆ ಅನ್ನೋದು ಗೊತ್ತಿರೋದಿಲ್ಲ, ಮೊಣಕಾಲು ಬ್ಯಾನೆ ಅನ್ನೋದು ಗೊತ್ತಿರಲಿಲ್ಲ. ಇದೆಲ್ಲ ಯಾಕಂದ್ರೆ ಅವರು ಶ್ರಮಜೀವಿಗಳು. ಕೆಲಸದ ಕಡೆ ಲಕ್ಷ್ಯ ಇರ್ತಿತ್ತು, ಆರೋಗ್ಯದ ಕಡೆ ಇಲ್ಲ. ಆರೋಗ್ಯ ತಾನೇ ತಾನಾಗಿ ಗಟ್ಟಿ ಆಗ್ತಿತ್ತು. ಅದಕ್ಕೆ ಅವನು ಹೇಳುವಂಥ ಮಾತನ್ನು ನೋಡಿದರೆ ನಿಚ್ಚನಿಕೆ ಮ್ಯಾಲೆ ಕೂತು ನುಚ್ಚು ಉಣ್ತಾಳೆ. ನೋಡ್ರಿ ಆ ಪ್ರಾಸ ನೋಡ್ರಿ, 11 ಬಿಸ್ಕಿಟ್ ತಿಂದು ಇನ್ನೊಂದು ಬಿಸ್ಕಿಟ್ ಬೇಡ್ತಾಳೆ. ಏನು ಅದ್ಭುತವಾದಂಥ ಆ ಪ್ರತಿಭೆ. ಅಲ್ಲಿ ಹಾಸ್ಯನೂ ಅದ, ಚುಚ್ಚು ಅದ, ವ್ಯಂಗ್ಯ ಅದ. ಇವೆಲ್ಲ ಜನಪದ ಸಾಹಿತ್ಯದ ಆ ಪ್ರತಿಭೆಯ ಹಿಂದಿನ ದೊಡ್ಡ ಶಕ್ತಿಯನ್ನು ಕುರಿತು ನಮಗೆ ಹೇಳುವಂಥವು ಅನ್ನುವಂಥವು. ಈಗ ಮದುವೆ ಮಂಟಪದಾಗ ಹೆಣ್ಮಗಳು ಕೇಳ್ತಾಳೆ. ಮೊದಲಿನ ಕಾಲಕ್ಕೆ ಹೆಣ್ಮಕ್ಳಿಗೆ ಕಲ್ಲು ಕೊಡ್ತಿದ್ದರು, ಬೇಸು ಕಲ್ಲು, ಕುಟ್ಟು ಕಲ್ಲು, ಕಾರು ಕಲ್ಲು ಕೊಡ್ತಿದ್ರು. ಕಲ್ಲಿನ ಎಲ್ಲವು ಯಾಕೆ ಗಟ್ಟಿರಲಿ, ಅದನ್ನು ಮಾಡ್ತಾ ಹೆಣ್ಮಕ್ಳು ಗಟ್ಟಿ ಆಗಲಿ, ಮಕ್ಕಳು ಗಟ್ಟಿ ಆಗಲಿ. ಅಷ್ಟ ಅಲ್ಲ, ಹೋಗು ಮುಂದೆ ಒಂದು ಎಮ್ಮೆ ಹೊಡಿತಿದ್ರು ಅವ್ರು. ಅದನ್ನು ಆಮೇಲೆ ಹೇಳ್ತಾನೆ ನಾನು ಹ್ಯಾಗ ಎದ್ರ ಸಲುವಾಗಿ ಅಂತ ಹೇಳಿ. ಅದಕ್ಕಾಗಿ ಆಕೆ ಹೇಳ್ತಾಳೆ ತಾಯಿ, ಕಲ್ಲು ಕೊಟ್ಟವ್ವಗ ಎಲ್ಲ ಭಾಗ್ಯವೂ ಬರಲಿ. ಯಾವ ಕಲ್ಲು? ಬೇಸು ಕಲ್ಲು, ಕುಟ್ಟು ಕಲ್ಲು. ಕಲ್ಲು ಕೊಟ್ಟವ್ವಗ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮ್ಯಾಲ ಮಗ ಬರಲಿ, ಪಲ್ಲಕ್ಕಿ ಮ್ಯಾಲ ಮಗ ಬರಲಿ, ಮನೆಯಲ್ಲಿ ನೀಲಮ್ಮನಂಥ ಸೊಸಿ ಬರಲಿ. ಏನು ಆಶೀರ್ವಾದ! ಕಲ್ಲು ಕೊಟ್ಟಂಥ ಆ ತಾಯಿಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿ ಮ್ಯಾಲ ಮಗ ಬರಲಿ ಅಂದರೆ ಅಷ್ಟು ಶ್ರೀಮಂತಿಕೆ ಹೆಚ್ಚಾಗಲಿ, ಮ್ಯಾಲಿಂದ ಮ್ಯಾಲ ನನ್ನ ಕರೆಸಲಿ ಆ ಶ್ರೀಮಂತ ನಮ್ಮ ಅಣ್ಣ ತಮ್ಮ, ಹೊಸ ಹೊಸ ಸೀರೆ ಉಡಿಸ್ಲಿ, ಆ ಸೀರೆ ಉಟ್ಕೊಳ್ಳುವಂಥ ಭಾಗ್ಯ ನನಗೆ ಸಿಗಲಿ. ಏನು ಸಂಸ್ಕೃತಿ, ಏನು ಆ ಹಾರೈಕೆ, ತಾಯಿಯ ಹದುಳ ಹಾರೈಕೆ, ಹೃದಯಾರೆ ಆ ಹಾರೈಕೆಯನ್ನು ನೀಡ್ತಾ ಇದ್ದಾಳೆ. ಅಷ್ಟ ಅಲ್ಲ, ಕೊನೆಗೆ ಹೇಳ್ತಾಳೆ, ನೀಲಮ್ಮನಂಥ ಸೊಸಿ ಬರಲಿ. ಎಂಥ ಶರಣ ನೀಲಮ್ಮ, ಬಸವಣ್ಣನನ್ನು ತಿದ್ದಿದಂಥ ಆಚಾರ ಪತ್ನಿ ಆ ನೀಲಮ್ಮ. ಅಂಥ ಸೊಸೆ ನನ್ನ ಮನೆಗೆ ಬರಲಿ, ತಮ್ಮ ಅಣ್ಣ ತಮ್ಮರು ಆ ಮನೆಯಲ್ಲಿ ಅಂಥ ಸೊಸೆಯನ್ನು ತರಲಿ ಅನ್ನುವಂಥ ಮಾತು. ಈ ಎಲ್ಲವುಗಳನ್ನು ಹೇಳ್ಬೇಕಾದ್ರೆ ಈಗಿನ ಅವ್ರ ಮದುವೆ ಮಂಟಪದಾಗ ಕೇಳ್ತಿರ್ತಾರೆ ಏನಂತ, ಏನ್ರಿ ಮನ್ಯಾಗ ಮಿಕ್ಸರ್ ಐತೇನು, ಗ್ರೈಂಡರ್ ಐತೇನು, ವಾಷಿಂಗ್ ಮಷಿನ್ ಐತೇನು, ಇವೆಲ್ಲ ಅಲ್ಲೇ ಎನ್ಕ್ವೈರಿ ನಡೆದಿರ್ತಾವೆ. ಅದು ಯಾವುದಕ್ಕೂ ಎಲ್ಲ ಇಲ್ಲ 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 ಅಂತಾರೆ. ಆಗ್ಯಾಕೆ ಅಂತಾಳೆ ನಲ್ಲ, ನನಗೆ ವಾಷಿಂಗ್ ಮಷಿನ್ ಬೇಡ, ನನಗೆ ಗ್ರೈಂಡರ್ ಬೇಡ. ಭಾಳ ಖುಷಿ ಆಕೈತ್ರಿ ಅದು ಗಂಡಸು, ಯಾಕಂದ್ರೆ ಏನು ಖರ್ಚ ಇಲ್ಲ ಅಂತ. ವಾಷಿಂಗ್ ಮಷಿನ್ ಬೇಡ, ಗ್ರೈಂಡರ್ ಬೇಡ, ಮಿಕ್ಸರ್ ಬೇಡ ಅಂದ ಕೂಡಲೇ ಈ ಪೆದ್ರು ಕೇಳ್ತೈತೆ ಆಕಿಗೆ, ಯಾವಾಕಿಗೆ ತನ್ನ ಬಾಜು ಕುಂತ ಹೆಂಡ್ತಿ ಏನಂತ, ಯಾಕೆ ಅಂತ ಕೇಳ್ತದೆ. ಯಾಕಂದ್ರೆ ನಲ್ಲ ನೀವಿದ್ದೀರಲ್ಲ, ಆ ಮಿಕ್ಸರ್ ಗ್ರೈಂಡರ್ ವಾಷಿಂಗ್ ಮಷಿನ್ ಮಾಡು ಕೆಲಸ ಮಾಡೋಕೆ ಮೂಳ ನೀ ಅದೇ ಅಲ್ಲ ಮಾಡು. ಏನು ವ್ಯಂಗ್ಯ, ಏನಿದರ ಹಿಂದಿರುವಂಥ ಚುಚ್ಚು, ಇದೆಲ್ಲ ನಾವು ಪರಿಭಾವಿಸಿದಷ್ಟು ಜನಪದರ ಆ ವಿದ್ವತ್ತು ಮತ್ತೆ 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 ನಮ್ಮನ್ನು ಕಾಡ್ತದೆ. ಯಾಕಂದ್ರೆ ಅವರು ನಮ್ಮ ಹಾಗೆ ನಾಲ್ಕು ಗೋಡೆಯ ಮಧ್ಯದಲ್ಲಿ ಕುಂತು ಕಲ್ತವರಲ್ಲ. ತೆರೆದ ವಿಶ್ವವಿದ್ಯಾಲಯದಲ್ಲಿ, ಓಪನ್ ಯೂನಿವರ್ಸಿಟಿಯಲ್ಲಿ, ಮುಕ್ತ ವಿಶ್ವವಿದ್ಯಾಲಯದಲ್ಲಿ ಕಲ್ತವರು, ಕೆಲಸ ಮಾಡ್ಕೊತ ಎಲ್ಲ ಕಲ್ತವರು, ಓಡಾಡ್ಕೊತ ಕಲ್ತವರು. ಈಗ ಓಡಾಡೋದು ಗೊತ್ತಿಲ್ಲ, ಅಡ್ಡಾಡೋದು ಗೊತ್ತಿಲ್ಲ. ಹೆಜ್ಜೆ ಇಟ್ಟರೆ ಇವತ್ತು ಗಾಡಿ ಬೇಕು. ಅರ್ಧ ಲೀಟ್ರ್ ಹಾಲು ತರಬೇಕಾದ್ರೆ ಇವತ್ತು ನಮ್ಮ ಜನರಿಗೆ ಟೂ ವೀಲರ್ ಬೇಕು, ಅರ್ಧ ಲೀಟ್ರ್ ಹಾಲು. ಇದನ್ನು ಹೇಳಲಿಕ್ಕೆ ಕಾರಣ ಅಂದ್ರೆ ಶ್ರಮವನ್ನು ಮರ್ತಿದ್ದೇವೆ, ಈ ಕಾಯವನ್ನು ದುಡಿಸೋದನ್ನು ಮರ್ತಿದ್ದೇವೆ, ಕಾಯಕವನ್ನು ಮರ್ತಿದ್ದೇವೆ. ಅದಕ್ಕಾಗಿ ಜನಪದ ಸಂಸ್ಕೃತಿ ನಮಗೆ ಮ್ಯಾಲಿಂದ ಮ್ಯಾಲೆ ಹೇಳ್ತದ, ನೀವು ಶ್ರಮಜೀವಿಗಳಾಗ್ರಿ, ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ರಿ. ಇಂಥ ಎಲ್ಲ ಸಂದರ್ಭಗಳನ್ನು ನೆನೆಯುತ್ತಾ ಅತ್ತೆ ಸೊಸೆ ಬಹಳ ದೊಡ್ಡ ಅಧ್ಯಾಯ ನಮ್ಮ ಜನಪದದಲ್ಲಿ. ಯಾಕಂದರೆ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ ಹೇಳ್ತಾರೆ. ಮೊದಲಿನ ಕಾಲಕ್ಕೆ ಈ ಕಾಡಿಸು ಪೀಡಿಸುವಂಥ ಅತ್ತೆ ಸೊಸೆಯಂದಿರು ಇದ್ದರು. ಪಾಪ ಸೊಸೆಗೆ ಮದುವೆ ಮಾಡಿ ಕೊಟ್ಟು ಕಳಿಸ್ಕೊಡಬೇಕಾದ್ರೆ ಉಪದೇಶ ಮಾಡ್ತಿದ್ಲು ತಾಯಿ. ಏನಂತ? ಅತ್ತೆಯ ಮನೆಯಾಗ ಮುತ್ತಾಗಿ ಇರಬೇಕ, ಹೊತ್ತ ನೀಡಿದರ ಉಣಬೇಕ, ಹೊತ್ತ ನೀಡಿದರ ಉಣಬೇಕ, ನನ್ನ ಮಗಳ ತವರವರ ಹೆಸರ ತರಬೇಕು. ಅತ್ತೆ ಮಾವರಿಗಂಜಿ ಸುತ್ತೇಳು ನೆರೆಗಂಜಿ, ಮತ್ತೆ ನಲ್ಲನ ದನಿಗಂಜಿ, ಮತ್ತೆ ನಲ್ಲನ ದನಿಗಂಜಿ ನಡೆದರ ಎಂಥ ಉತ್ತಮರ ಮಗಳವ್ವ. ಎಷ್ಟು ಸರಳವಾದ ಸೂತ್ರಗಳನ್ನು ಕೇಳ್ತಿದ್ಲು. ಸುಖ ಸಂಸಾರಕ್ಕೆ ಸೂತ್ರಗಳನ್ನು ಹೇಳ್ತಿದ್ಲು. ಈಗ ನಾವು ಸುಖ ಸಂಸಾರಕ್ಕೆ 12 ಸೂತ್ರಗಳು ಅನ್ನುವಂಥ ಸಿನಿಮಾ ನೋಡ್ತೇವೆ. ಆ ಮೊದಲೇ ಸೂತ್ರ ಹೇಳ್ತಾಳೆ, ನಿನ್ನ ಗಂಡನ ಮುಟಿಗೆಯಾಗಿ ಇಟ್ಕೋ. ಮುಟಿಗೆಯಾಗಿ ಇಟ್ಕೊಳಕ್ಕೆ ಅದೇನು ಕೇಲಿಕಾಯ, ಅದೇನು ಗೊಂಬೆ, ಏನು ತಾಯಂದ್ರೆ ಕಲಿಸ್ತಾರೆ, ಹೇಳ್ದಂಗೆ ಕೇಳು ಅನ್ನುವಂಥ ಮಾತಿಲ್ಲ. ಅದಕ್ಕಾಗಿ ಹೆಣ್ಣು ಮಗಳನ್ನು ಧಾರೆ ಎರೆದು ಕೊಡಬೇಕಾದ್ರೆ ನಮ್ಮ ಸೋಪಾನ ಪದದಲ್ಲಿ ಬರ್ತದ. ತಾಯಿ ಹೇಳ್ತಾಳೆ, ಎಷ್ಟು ಚಂದ ಹೇಳ್ತಾಳೆ.
ಕುಂಬಳಕಾಯನು ಒಯ್ದು, ಸೋಬಾನ್ ಪದದಲ್ಲಿ ಬರ್ತದೆ. ಕುಂಬಳಕಾಯನು ಒಯ್ದು ಕುಡುಗೋಲ್ಗೆ ಕೊಟ್ಟಂಗ ಇಂದು ನಮ್ಮಗಳನ್ನ ಕೊಡತೇವಿ ಸೋಬಾನವ, ಇಂದು ನಮ್ಮಗಳನ್ನ ಕೊಡತೇವಿ ಪಾರ್ವತಿ, ಕಂದನ ಸರಿ ಮಾಡಿ ಸಲಹವ್ವ ಸೋಬಾನವ. ಹಿಂದೆ ಸೋನಿಂಗ ಅಂತಿದ್ರು. ಒಂದು ಮಾತು ಹೇಳ್ತಾರೆ, ಹಾಡು ಅನ್ನಕ್ಕೆ ಬರೆದವರು ಸೋ ಅಂತಾರೆ. ಯಾರ ಹಾಡು ಅನ್ನಕ್ಕೆ ಬರ್ತಿತ್ತು ಅವರು ರಾಗವೆತ್ತಿ ದನಿ ಎತ್ತಿ ಹಾಡಂತಿದ್ರು. ಸೋಬಾನ ಪದ ಹೇಳೋದನ್ನು ಮೊದಲಿನ ಸಂಸ್ಕೃತಿ. ಶೋಭಾನೆ ಪದ ಅಂತ ಹೇಳ್ತಾರೆ. ಅಂದರೆ ಕಾರ್ಯಕ್ರಮದ ಶೋಭೆ ಹೆಚ್ಚಿಸುವಂಥ ಶೋಭನ ಪದಗಳು. ಆ ಪದಗಳನ್ನು ಹೇಳುವಂಥವ್ರು ಇವತ್ತಿಲ್ಲ. ನಾವು ರೆಕಾರ್ಡೆಡ್ ಪದಗಳನ್ನು ಇವತ್ತು ಕೇಳ್ತೇವೆ. ಇಂಥ ಸಂದರ್ಭದಲ್ಲಿ ಆ ಸೊಸೆ ಅತ್ತೆ ಮನೆಗೆ ಹೋದ್ಮೇಲೆ ಸ್ವಲ್ಪ ನಿಗ್ರ ಇರ್ತದೆ. ಯಾಕಂದರೆ ಅವನ ಮನೆಗೆ ಏನೊಂದು ಮುಕ್ತತೆ ಇರ್ತದೆ, ಸ್ವಾತಂತ್ರ್ಯ ಇರ್ತದೆ, ಅಲ್ಲಿ ಇರುವುದಿಲ್ಲ. ಯಾಕಂದರೆ ಅತ್ತೆಲ್ಲ ಅಬ್ಸರ್ವ್ ಮಾಡ್ತಿರ್ತಾಳೆ. ಆ ಮಾಡಿಕೊಂಡ ಗಂಡ ಸಹಿತ ನಾನು ನಿನ್ನ ಮ್ಯಾಲೆ ಪ್ರೀತಿ ಐತಿ ಅಂತ ಹೇಳೋದನ್ನು ಮುಕ್ತವಾಗಿ ಹೇಳೋಕ್ಕಾಗೋದಿಲ್ಲ. ಅವ ಹೆಂಗೆ ಪ್ರೀತಿ ವ್ಯಕ್ತ ಮಾಡ್ತಿರ್ತಾನಂದ್ರೆ, ಹಿತ್ಲಾಗ ಒಂದು ಮಲ್ಲಿಗೆ ಬಳ್ಳಿ ಇರ್ತದೆ. ಅವ ಏನು ಮಾಡ್ತಾನೆ, ಆಗಾಗ ಹಿತ್ಲಾಗ ಹೋಗಿ ಒಂದಿಟ್ಟ ನೆಪ ಮಾಡ್ಕೊಂಡು ಹಚ್ಚಡದ ಪದರಾಗ ಅಚ್ಚ ಮಲ್ಲಿಗೆ ಹೂವ ಬಿಚ್ಚಿ ನನ್ನ ಮ್ಯಾಲ ಒಗೆವಂಥ, ಬಿಚ್ಚಿ ನನ್ನ ಮ್ಯಾಲ ಒಗೆವಂಥ ರಾಯರನ ಬಿಟ್ಟಂಗ ಬರಲಿ ಹಡದವ್ವ. 8 ದಿನ ಆಗಕ್ಕೆ ಆದ ಕೂಡಲೇ ಅವು ಕರ್ಯಾಕೆ ಬಂದಿರ್ತಾಳೆ. ಆದ್ರೆ ಹೋಗೋ ಮುಂದೆ ಅಳ್ಕೊಂತ ಕರ್ಕೊಂತ ಕಣ್ಣೀರು ಒರೆಸ್ಕೊಂತ ಹೋದಾಕಿ ಎಲ್ಲಿ ಗಂಡನ ಮನೆಗೆ ನೀನು ಬಿಟ್ಟು ಹೆಂಗೆ ಹೋಗಲೇ ಹಡ್ದವ್ವ ಅಂತ ಅಳ್ಕೊಂತ ಕರ್ಕೊಂತ ಹೋದಾಕಿ ತನ್ನ ಸೆರಗು ಬಿಡ್ರಿ, ಆಜು ಬಾಜುಕಿನ ಅವ್ರ ಸೆರಗು ಸಹಿತ ತೊಗೊಂಡು ಒರೆಸ್ಕೊಂಡಾಕಿ ಈಗೇನಂತಾಳೆ, ಗಂಡನ ಬಿಟ್ಟು ಹೆಂಗೆ ಬರಲಿ. ಎಂಥ ಗಂಡ? ಹಚ್ಚಡದ ಪದರಾಗ, ಹಚ್ಚಡ ಅಂದ್ರೆ ಹೆಗಲ ಮೇಲೆ ಹಾಕೊಂಡಂಥ ವಸ್ತ್ರ, ಆ ವಸ್ತ್ರದ ಪದರಾಗ ಅಚ್ಚ ಮಲ್ಲಿಗೆ ಹೂವು ತಂದು ಹಗರ್ಕದರಾಗಿಂದ ಒಂದೊಂದು ನನ್ನ ಮ್ಯಾಲೆ ಹಿಂಗೆ ಎಸೆದೇನು ಹೇಳ್ತಿದ್ದ, ನಿನ್ನ ಮ್ಯಾಲೆ ನಂಗೆ ಪ್ರೀತಿ ಐತಿ. ಈಗಿನವ್ರು ಡೈರೆಕ್ಟ್ ಹೇಳ್ತಾರೆ I love you ಅಂಥೇಳಿ. ಅವ ಅದನ್ನು ಹೇಳಕ್ಕೆ ಬರೋದಿಲ್ಲ, ಮೌನವಾಗಿ ಹೇಳ್ಬೇಕಂದ್ರೆ ಅವು ಇರ್ತಾಳೆ, ಯಾಕೋ ಎಲ್ಲ ಕೆಲಸ ಮಾಡೋಗಂತ ಹೇಳ್ತಾಳೆ. ಹೊರೆ ಐತಿಲ್ಲ ಹೊಲದಾಗ, ಹೆಣ್ಣಿನ ಬೆನ್ನು ಹತ್ತಿ ನಿಂತಾನೆ ಇಲ್ಲಿ ಭಾಡ್ಯ ಅಂತೇಳಿ ನೋಡಿ ಹೆಂಗದ ಹಿಂಗೆಲ್ಲ ಅಂತಿದ್ರು ಹೆಣ್ಮಗಳು ಮೊದಲಿನವ್ರು. ಅದಕ್ಕೆ ಆಕೆ ಹೇಳ್ತಾಳೆ, ಆ ಅಚ್ಚ ಮಲ್ಲಿಗೆ ಒಂದೊಂದು ಬಿಚ್ಚಿ ನನ್ನ ಮ್ಯಾಲ ಒಗೆವಂಥ ರಾಯರನ ಬಿಟ್ಟಂಗ ಬರಲೆ ಹಡದವು. ಅದಕ್ಕೆ ಅವು ಹೋಗ್ಕಾಳೆ ನಿರಾಶಳಾಗಿ. ಈಕಿಗೆ ಬೇಸರ ಆದಾಗ ಒಂದು ಅಪ್ಲಿಕೇಶನ್ ಹಾಕಾಳೆ ಗಂಡಗೆ. ಆ ಅಪ್ಲಿಕೇಶನ್ ಯಾವಾಗ ಹಾಕಾಳೆ, ಹೆಂಗೆ ಹಾಕಾಳೆ ಅಂದ್ರೆ, ಕಂದೀಲ ಬೆಳಕೀಲಿ ಗಂಡಗೂಟಿಕ ನೀಡಿ, ದಾಳಿಂಬರಿ ಶರಗ ಮರಿ ಮಾಡಿ, ದಾಳಿಂಬರಿ ಶರಗ ಮರಿ ಮಾಡಿ ಕೇಳ್ಯಾಳ, ಹೋಗಿ ಬರ್ತೀನಿ ತವರಿಗೆ. ಅಡ್ಡಣಿಗೆ ಮ್ಯಾಲ ಗಂಗಾಳಿಟ್ಟು ಗಂಡಗೆ ಊಟಕ್ಕೆ ನೀಡತ್ತಾಳ ಬಗ್ಗಿ, ಕಂದೀಲ್ ಬೆಳಕು ಸಂಜೆ ಮುಂದೆ. ಅವ್ನ್ ಊಟಕ್ಕೆ ನೀಡ್ಕೊಂತ ಹಗುರ್ಕ ಕೇಳ್ತಾಳ, ಅವನ್ ನೆನಪಾಗುತ್ತೆ, ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ ತವರಿಗೆ. ಅಪ್ಲಿಕೇಶನ್ ಹಾಕೋ ರೀತಿ ಅದು. ಈಗಿನ ಅವ್ರೊಂದು ಮೊಬೈಲ್ದಾಗ ಮೆಸೇಜ್ ಇಟ್ಟು ಹೋಗಿಬಿಡ್ತಾರೆ, ನಂಗೆ ಅವು ನೆನಪಾಗೈತೆ, ನಾ ಹೋಗ್ತೇನೆ, ಅಲ್ಲಿ ಫ್ರಿಜ್ನಾಗ ಅಲ್ಲಿ ಮ್ಯಾಗಿನ ಖಾನೆದಾಗ ಅದೈತಿ ಇದೈತಿ ಅದನ್ನು ಹೊರಗೆ ತೆಗೆದು ಬಿಸಿ ಮಾಡ್ಕೊಂಡು ತಿನ್ನಿರಿ. ಆ ತಾಯಿ ಹೆಂಗೆ, ಆ ಹೆಂಡ್ತಿ ಹೆಂಗೆ, ಈ ಹೆಂಡ್ತಿಯನ್ನು ಹೋಗಿ ಬರ್ತೀನಿ ತವರಿಗೆ, ನನಗೆ ಪರ್ಮಿಷನ್ ಕೊಡ್ರಿ ಅಂತ ಹೇಳ್ತಾಳೆ. ಆಗ ಅವಂತಾನ ಸರಳವಾಗಿ ಒಪ್ಪುವುದಿಲ್ಲ, ನಾಲ್ಕು ಗುಳ್ಳವಾಗಲಿ, ನಾಗರ ಪಂಚಮಿ ಬರಲಿ, ಏ ಹೆಣ್ಣ ನಿಮ್ಮ ಅಣ್ಣ ಕರ್ಯಾಕೆ ಬರಲಿ, ಆವಾಗ ಮೇಣೆಗೊಳ ಕೊಟ್ಟ ಕಳುವೇನು. ಮೇಣೆ ಅಂದ್ರೆ ಪಲ್ಲಕ್ಕಿ. ನೋಡ್ರಿ, ಮನೆಯೊಳಗೆ ಒಂದು ಗಾಡಿ ಇಲ್ಲ, ಚಕಡಿ ಇಲ್ಲ, ಮುರುಕ್ ಚಕಡಿ, ಆದ್ರೆ ಅವರ ಹೃದಯ ಶ್ರೀಮಂತಿಕೆ. ಅಂದರೆ ಪೋಸ್ಟ್ಪೋನ್ ಮಾಡೋದ್ರಿ ಹೆಂಡ್ತಿನ ತವ್ರ ಮನೆ ಕಳ್ಸಕ್ಕೆ. ಹೋದಂದ್ರೆ ಲಘು ಬರೋದಿಲ್ಲ, 8 ದಿವ್ಸಕ್ಕೆ ಕಳಿಸೋದಿಲ್ಲ ನಮ್ಮಲ್ಲೇ, 9ನೇ ದಿವ್ಸಕ್ಕೆ ಕಳಿಸೋದಿಲ್ಲ, ಇದು 9ನೇ ದಿವ್ಸಕ್ಕೆ ಕಳಿಸೋದಿಲ್ಲ, ಮಂಗಳವಾರ ಕಳಿಸೋದಿಲ್ಲ. ಊರಾಗ ಏನರ ಜಾತ್ರೆ ಗೀತ್ರಿ ಇದ್ರೆ ತೇರಿನ ಕಳಸ ಇಟ್ಕೊಳ್ಳಿ, ಆ ಕಳಸ ಕೆಳಗೆ ಇಳಿಸೋ ತನಕ ಕಳಿಸೋದಿಲ್ಲ. ಇದು ನಮ್ಮ ಸಂಸ್ಕೃತಿ. ನಮ್ಮ ಮಕ್ಳು ಇನ್ನಷ್ಟು ಇರಲಿ, ಇನ್ನಷ್ಟು ಇರಲಿ, ಇನ್ನಷ್ಟು. ಆಕೆ ಹೋದಾಗ ಅತ್ತ ಹೋಗ್ತಾಳೆ 15 ದಿವಸ ಅಂದ್ಕೂಡಲೇ ಒಂದು ಸುದ್ದಿ ಮಾಡ್ತಾನೆ, ಏನಂತ, ಹೋಗ್ಲೇಳ ಇನ್ನೊಂದು ಮದುವೆ ಆಗ್ತೇನೆ ಅಂತ ಹೇಳ್ತಾಳೆ. ಒಂದಾಗೋ ತನಕನ ಸಾವಿರ ಸುಳ್ಳು ಹೇಳಿ ಕುರಿಕೋಣ ಬಿದ್ದಿರ್ತಾವ, ಸಾವಿರ ಸುಳ್ಳು ಹೇಳಿ ಒಂದು ಕಲ್ಯಾಣ ಮಾಡಿರ್ತಾರೆ. ಇನ್ನೊಂದು ಅಕ್ಕನಂತ ನೀವು ಆಕೆ ಹೇಳ್ತಾಳೆ, ಅಲ್ಲಿಂದ ಮೆಸೇಜ್ ಕೊಡ್ತಾಳೆ, ಅಂಗಿ ಮ್ಯಾಲಂಗಿ ಚಂದೇನೋ ನರರಾಯ, ಅಂಗಿ ಮ್ಯಾಲಂಗಿ ಚಂದೇನೋ ನರರಾಯ, ಅಂಗಿ ಮ್ಯಾಲಂಗಿ ಚಂದೇನೋ ನನರಾಯ, ರಂಬಿ ಮೇಲ ರಂಬಿ ಪ್ರತಿರಂಬಿ, ರಂಬಿ ಮೇಲ ರಂಬಿ ಪ್ರತಿರಂಬಿ ತಂದರ ಚಂದೇನೋ ರಾಯ ಮನೆಯಾಗ. ಏನು ಹೇಳ್ತೀನಿ ನೀನು, ಹೆಣ್ಣಿನ ಮೇಲೆ ಇನ್ನೊಂದು ಹೆಣ್ಣು ತರ್ತಾನಂತಿ, ರಂಬಿ ಮೇಲೆ ರಂಬಿ ಪ್ರತಿರಂಬಿ, ರಂಬಿ ಅಂದ್ರೆ ರಂಭೆ, ಊರ್ವಶಿ ಅಷ್ಟು ಚಂದ ಅನ್ನಕ್ಕೆ ತಂದೆ ಅಂತೇಳಿ ಏನು ಚಂದ. ಅಂಗಿ ಮೇಲೆ ಯಾರು ಅಂಗಿ ಇನ್ನೊಂದು ಹಾಕೋತಾರೆ. ಈಗ ನಮ್ಮ ಕಲ್ಚರ್ ಬಂದದ, ಅಂಗಿ ಮೇಲೆ ಮತ್ತೊಂದು ಅಂಗಿ ಹಾಕಿ 3 ಪೀಸ್ ಹಾಕೋತೇವೆ ನಾವು, ಅದ್ರೊಳಗೆ ಒಂದು ಶಾರ್ಟ್ ಜಾಕೆಟ್ ಹಾಕೊಂಡು ಅದ್ರ ಮೇಲೆ ಕೋಟ್ ಹಾಕೋತೀವಿ. ಇದೆಲ್ಲ ಯುರೋಪಿಯನ್ ಸಂಸ್ಕೃತಿ. ಆದ್ರೆ ಆಕೆ ಹೇಳ್ತಾಳೆ, ಅಂಗಿ ಮೇಲೆ ಅಂಗಿ ಹೆಂಗೆ ಚಂದ ಆದದ್ದು, ಅದಕ್ಕೆ ಇನ್ನೊಂದು ಹೆಂಡ್ತಿನ ಮಾಡ್ಕೊ, ಏನು ಮಾಡ್ಕೊಳಕ್ಕೆ ಧೈರ್ಯ ಐತೇನು ಅಂತೇಳಿ. ಆಗ ಹೆಂಡ್ತಿ ಬರುವುದಿಲ್ಲ ಅಂದಾಗ ಇಟ ಮರಿ ಮಾಡ್ಕೊಂಡು ಅಡ್ಯಾಡ್ತಿರ್ತಾನೆ. ಆವಾಗ ಅವು ಕೇಳ್ತಾಳೆ, ಯಾಕೆ ಯಪ್ಪ ಅಂಥೇಳಿ, ಯಾಕೆ ಹಿಂಗ್ಯಾಕೆ ಮಕ ಮಾಡಿ ಅಂಥೇಳಿ. ನಮ್ಮ ಮಕನೇ ಇರೋದ ಅಂತ ಹಿಂಗೆ ಅಂತ ಅಂದ್ಬಿಡ್ತಾನೆ ಒಮ್ಮೊಮ್ಮೆ. ಏನು ಹೇಳಿಲ್ಲ, ನಮ್ಮ ಮಕನೇ ಹಿಂಗೈತೆ ಅಂತೇಳಿ. ಇಲ್ಲ, ಯಾಕೋ ಸಣ್ಣ ಮಾಡಿಲ್ಲ. ಆಗ ಹೇಳ್ತಾನೆ, ಯಾರೋ ಒಬ್ಬ ಎಕ್ಸ್ಪೀರಿಯನ್ಸ್ ಒಬ್ಬ ಹೆಣ್ಮಗಳು ಕೇಳಿದಾಗ ಹೇಳ್ತಾನೆ, ಅಡುಗೆಯ ಮನಿಯಾಗ ಮಡದಿಯ ಸುಳಿವಿಲ್ಲ, ಮಡದಿ ತವರಿಗೆ ಹೋಗ್ಯಾಳ. ಯಾಕ? ಅಡುಗೆಯ ಮನೆಯಾಗ ಮಡದಿಯ ಸುಳಿವಿಲ್ಲ, ಅಡಿಗೆ ಬಾಯಿಗೆ ರುಚಿ ಇಲ್ಲ, ಹಡೆದವ್ವ ಮಡದಿ ತವರಿಗೆ ಹೋಗ್ಯಾಳ. ನೋಡ್ರಿ, ಅಕ್ಕಿ ಇಷ್ಟು ದಿವಸ ಅಕ್ಕೆ ಮಾಡಿ ಕೊಡ್ತಿದ್ಲೇನಪ್ಪ, ಅವು ಮಾಡಿದ್ದು ಮರೆತಲ್ಲ ಇವ. ಮುತ್ತು ಕೊಡಾಕಿ ಬಂದ ಮೇಲೆ ತುತ್ತು ಕೊಡಾಕೇನು ಮರೆತ. ಇದು ಸಂಸ್ಕೃತಿ. ಏನು ಅದ್ಭುತ ಮಾತುಗಳು ಇವೆಲ್ಲ. ಇವತ್ತು ನಾವು ಯಾಕೆ ಮರಿತಾ ಇದ್ದೇವೆ? ಹೆಜ್ಜೆ ಹೆಜ್ಜೆಗೆ ಆ ಸಂಸ್ಕೃತಿ ಮೌಲ್ಯಗಳನ್ನು ನಮಗೆ ಜನಪದರು, ನಮ್ಮ ಅಶಿಕ್ಷಿತ ನಿರಕ್ಷರಿಗಳು ಕೊಟ್ಟು ಹೋಗಿದ್ದಾರೆ. ನಾವು ಅವುಗಳನ್ನು ಸುಮ್ಮನೆ ಒಂದೊಂದಾಗಿ ಅನುಸರಿಸಿದ್ರೆ ನಮ್ಮ ಬದುಕು ನೆಮ್ಮದಿಯಿಂದ ಕೂಡಿಕೊಳ್ತದೆ. ಆದರೆ ನಾವು ಅದನ್ನು ಮರಿತಾ ಇದ್ದೇವೆ. ಆ ಗಂಡ ಎಂಥವಪ್ಪ ಅಂದ್ರೆ ಅಲ್ಲಿ ನೆನಪು ಮಾಡ್ಕೋತಾಳೆ. ಏನ್ರಿ, ತವ್ರ ಮನೆಗೆ ಹೋಗ್ಯಾಳ ಆಕಿ, ಅದರ ಗಂಡನ ನೆನಪು ಆಗದೆ ಇರೋದಿಲ್ಲ. ತನ್ನ ಗೆಳತಿಯರ ಮುಂದೆ ಹೇಳ್ತಾಳೆ, ಗಾಜಿನ ಕಂಬಕ ಮೋಜಿಲೆ ನಿಂತಾರ. ಗಾಜಿನ ಕಂಬ ಮನ್ಯಾಗ ಅಗದಿ ನೈಸ್ ಕಂಬ ಪಾಲಿಷ್ ಮಾಡಿದ್ದು, ಒಂಟಿಗಾಲೇ ನಿಂತ ನಾವು. ತನ್ನ ಗೆಳತಿಯರ ಮುಂದೆ ಹೇಳ್ತಾಳೆ, ಗಾಜಿನ ಕಂಬಕ ಮೋಜಿಲೆ ನಿಂತಾರ, ಒಂದೊಂದ ಹೇಳಿ ನಗತಾರ, ಒಂದೊಂದ ಹೇಳಿ ನಗತಾರ ರಾಯರ್ನ ಮರಿಯಂದರೆಂಗ ಮರಿಯಲೆ. ನೆನಪು ಮಾಡ್ಕೋತಾಳ. ಇವು ಈ ಕಡೆ ಏನು ಹೇಳ್ತಾನ? ಹಳ್ಳದ ದಂಡ್ಯಾಗ ಎಳೆಯ ಸಮತಿಕಾಯಿ, ಹರಿಯಂದರೆಂಗ ಹರಿಯಲೆ, ಹರಿಯಂದರೆಂಗ ಹರಿಯಲೆ, ಹಡೆದವ್ವ ಮರಿಯಂದರೆಂಗ ಮರಿಯಲೆ. ಏನು ಸಂಸ್ಕೃತಿ!